ನಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆಗಿನ ಪ್ರಧಾನಮಂತ್ರಿಯಾಗಿದ್ದಂಥ ಮನಮೋಹನ್ ಸಿಂಗ್ ರವರು ಎರಡ್ ಸಾವಿರದ ಐದರಲ್ಲಿ ಏನು ಈ ಬಡವ ಬಡ ಜನಗಳಿಗೋಸ್ಕರ ಉದ್ಯೋಗ ಖಾತ್ರಿ, ಆ, ಕೂಲಿ ಇಲ್ಲದ ಜನರಿಗೆ ಕೂಲಿಗಾಗಿ ಕಾಳು ಎಂಬ ಒಂದು ಆ, ಒಂದು ಉದ್ಯೋಗ ಭರವಸೆಯನ್ನ ನೀಡಿ ಒಂದು ಸ್ಕೀಮ್ ಅನ್ನ ಏನ್ ತಂದಿದ್ರು, ಈ ಒಂದು ಆ, ಮನೆ ಮನ್ರೇಗಾ ಎಂಬ ಒಂದು ಕಾರ್ಯಕ್ರಮವನ್ನ ಈಗಿನ ಬಿಜೆಪಿ ಸರ್ಕಾರದವರು ರದ್ದು ಮಾಡಿ ಅದನ್ನ ವಿ ಬಿ ಜಿ ರಾಮ್ಜಿ ಅಂತ ಹೊಸ ಒಂದು ಆ, ನರೇಗಾ ಬದಲು ಆ ಹೆಸರನ್ನ ಕೊಟ್ಟು ಒಂದು ಮಾಡಿದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಷ್ಟು ಅಂತ ಹೇಳಿ ಹಣನ ಹಾಕಿ ಜನಗಳಿಗೆ ಕೊಡ್ಬೇಕು ಅಂತ ಅವ್ರು ಮಾಡಿದ್ದಾರೆ. ಹಿಂದೆ ಕೇಂದ್ರ ಸರ್ಕಾರನೇ ಫುಲ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲ ಹಣನೂ ಕೂಡ ಆ, ಒದಗಿಸ್ಕೊಡ್ತಾ ಇತ್ತು. ಈಗ ಈ ರೀತಿ ಮಾಡಿರೋದ್ರಿಂದ ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಉದ್ಯೋಗ ಸಿಗ್ತಾ ಇಲ್ಲ, ಬಡವರಿಗೆ ಊಟ ಸಿಗ್ತಾ ಇಲ್ಲ. ಬಿಜೆಪಿ ಅವರು ಈ ರೀತಿ ಮಾಡಿ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದು ವಿ ಬಿ ಜಿ ರಾಮ್ ರಾಮ್ಜಿ ಅಂತ ಒಂದು ಹೊಸ ಹೆಸರನ್ನ ಕೊಟ್ಟಿ ಅವರು ಮೋಸ್ಟ್ಲಿ ಆ ಗಾಂಧೀಜಿ ಅವ್ರನ್ನ ಕೊಂದಂತ ಗೋಡ್ಸೆ ಬದಲು ಏನೋ ಇದನ್ನ ಅವ್ರ ಹೆಸರು ಅನ್ವಯ ಆಗೋ ರೀತಿನಲ್ಲಿ ಏನಾರ ಮಾಡಿಗಿಡಿದ್ದಾರೆ ಅಂತ ಸಂಶಯ ಆಗ್ತಾ ಇದೆ. ಅವ್ರಿಗೊಂದು ಕೃತಜ್ಞತೆ ಹೇಳಕ್ಕೆ ಬಿಜೆಪಿ ಅವರು ಈ ರೀತಿ ಎಲ್ಲ ಮಾಡಿದ್ದಾರೆ. ಆದ್ರಿಂದ ಇದನ್ನ ನಾವು ಖಂಡಿಸ್ತೀವಿ. ಹಿಂದೆ ಇದ್ದೆ ಏನಂತ ನರೇಗಾ ಅಂತ ನರೇಗಾ ಅಂತಿತ್ತು, ಆ ನರೇಗಾನ ಹೆಸರೇ ಉಳಿಬೇಕು, ಬಡ ಜನಗಳಿಗೆ ಉದ್ಯೋಗ ಸಿಕ್ಬೇಕು, ಕೂಲಿಗಾಗಿ ಕಾಳು ಸಿಕ್ಬೇಕು ಅಂತ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಪರಿಶಿಷ್ಟ ಜಾತಿ ಕಾಂಗ್ರೆಸ್ ವಿಭಾಗದ ಪರವಾಗಿ ನಾವು ನಾವು ಒತ್ತಾಯಿಸ್ತಾ ಇದ್ದೀವಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಲೋಕ್ ಲೋಕಸಭೆಯಲ್ಲಿ ಆ ಈ ಒಂದು ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಅವಿಜಿಕಾ ಮಿಷನ್ ಗ್ರಾಮೀಣ ವಿ ಬಿ ಜಿ ರಾಮ್ಜಿಯನ್ನು ಅಂಗೀಕರಿಸಿ ಇದು ಸಂಸತ್ನಲ್ಲಿ ರದ್ದಾಗಿದೆ. ಇದನ್ನ ಆದ್ರೂ ಅವ್ರು ನಾವು ಮಾಡ್ತೀವಿ ಅಂತ ಹೋರಾಟವನ್ನ ಬಿಜೆಪಿ ಅವರು ಶುರು ಮಾಡ್ಕೊಂಡಿದ್ದಾರೆ. ಗಾಂಧೀಜಿಯವರ ಹೆಸರನ್ನ ಅಳ್ಸಕ್ಕೋಸ್ಕರ ಇದನ್ನ ರದ್ದು ಮಾಡಿ, ನರೇಗಾ ಅಂತಕ್ಕಂತ ಒಂದು ಸ್ಕೀಮ್ ನ ರದ್ದು ಮಾಡಿ ಗಾಂಧೀಜಿ ಪ್ರತಿಮೆ ಆ ಕೆಳಗಡೆ ಕೂತ್ಕೊಂಡು ಅವರು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾರೆ. ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ, ಈಗ ಮಾಡಿರ್ತಕ್ಕಂಥ ಸ್ಕೀಮ್ ಸರಿಯಾಗಿದೆ ಅಂತೇಳಿ ಬಿಜೆಪಿ ಅವರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇದ್ದಾರೆ. ಗಾಂಧೀಜಿ ಅವರ ಹೆಸರನ್ನ ಇವ್ರು ತೆಗೆದ್ಮೇಲೆ ಗಾಂಧೀಜಿ ಅವರ ಪ್ರತಿಮೆ ಕೆಳಗಡೆ ಕೂತ್ಕೊಂಡು ಯಾಕೆ ಇವರು ಆ ಪ್ರತಿಭಟನೆನ ಮಾಡ್ಬೇಕು? ಇವ್ರು ಮಾಡ್ ಮಾಡ್ತಾ ಇರ್ತಕ್ಕಂಥ ಯಾವುದೇ ಜನಗಳಿಗೆ ಯಾವುದೇ ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳು ಸಹ ಸರಿ ಇಲ್ಲ. ಇವರು ಆ ಅಧಿಕಾರಕ್ಕೆ ಬರಕ್ಕೂ ಮೊದ್ಲೇನೆ ಹನ್ನೆರಡು ವರ್ಷ ಅಧಿಕಾರ ಮಾಡಿದ್ದಾರೆ. ಈಗ ಅಧಿಕಾರಕ್ಕೆ ಬರಕ್ ಮೊದ್ಲೇನೆ ನಾವೇನಾರ ಅಧಿಕಾರಕ್ಕೆ ಬಂದ್ರೆ ಎಲ್ಲಾ ಬಡ ಜನಗಳ ಖಾತೆಗೆ ಹದಿನೈದು ಲಕ್ಷ ಹಣ ಹಾಕ್ತಿವಿ ಅಂತ ಹೇಳಿ ಇವರು ಭರವಸೆಗಳನ್ನ ಕೊಟ್ಟಿದ್ರು. ಈಗ ಹದಿನೈದು ರೂಪಾಯಿನೂ ಸಹ ಅವರ ಅವ್ರ ಕೈನಲ್ಲಿ ಹಾಕಕ್ ಆಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ ಬಡವರುಗಳಿಗೆ, ಯಾವುದೇ ರೀತಿ ಕೂಲಿಗಳು ಸಹ ಸಹ ಕಷ್ಟ ಆಗ್ತಾ ಇದೆ. ಆದ್ರಿಂದ ಈ ಮನ್ರೇಗಾ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿತ್ತು ಅದನ್ನ ಮುಂದುವರಿಸಿ ಈ ವಿ ಬಿ ಜಿ ರಾಮ್ಜಿ ಅಂತಕ್ಕಂತ ಒಂದು ಸ್ಕೀಮ್ ನ ರದ್ದು ಮಾಡಿ ಹಿಂದೆ ಇದ್ದಂತ ಮನರೇಗಾ ಕಾರ್ಯಕ್ರಮವನ್ನ ಮುಂದುವರಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೇನೆ. ಕೆ ರಮೇಶ್ ಅಂತ, ನಾನು ಅಧ್ಯಕ್ಷರು, ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗ.
ನಮಸ್ಕಾರ, ನಾನು ಚಿಕ್ಕಣ್ಣ ಅಂತೇಳಿ ಪರಿಶಿಷ್ಟ ಜಾತಿ ವಿಭಾಗದ ಮೈಸೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಮಾಧ್ಯಮ ವಕ್ತಾರರಾಗಿ ಕೆಲಸ ಮಾಡ್ತಿದ್ದೀನಿ ಕಾಂಗ್ರೆಸ್ ಪಕ್ಷದಲ್ಲಿ. ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಮ್ಮ ರಮೇಶ್ ಸರ್ ಹೇಳ್ದಂಗೆ ಇದೆಲ್ಲ ಬರೀ ಜನಗಳಿಗೆ ಹಿಂದೆಗಡೆಯಿಂದ ಚೂರಿ ಹಾಕೋ ಕೆಲಸ ಮಾಡ್ತಾ ಇರೋದು ಮೋದಿ ಅವರು. ಹೇಳ್ಕೊಳ್ಳೋದಕ್ ಮಾತ್ರ ನಾನು ಎಲ್ಲಾರ್ಗು ಏ ಒಳ್ಳೇದ್ ಮಾಡ್ತಾ ಇದೀನಿ ಅಂತ ಹೇಳ್ತಾರೆ ಹೊರತು ಆ ಇದ್ರಲ್ಲಿ ಯಾವ್ದೇ ತರದ ಒಳ್ಳೆ ಕೆಲ್ಸಗಳು ಆಗ್ತಿಲ್ಲ. ಏನ್ ಉದ್ದೇಶ ಅಂತಂತಂದ್ರೆ, ಈಗ ಅಧ್ಯಕ್ಷರು ಹೇಳ್ದಾಗೇನೆ ಬೇರೆ ಕಡೆಯಿಂದ ಬೇರೆ ದೇಶದಿಂದ ಅಮೌಂಟ್ ತರ್ತೀನಿ ಅಂತೇಳಿ ಇವತ್ತವರೆಗೂ ಹದಿನೈದು ರೂಪಾಯಿನೂ ತಂದಿಲ್ಲ. ಕೆಲ್ಸಗಳು ಕೊಡ್ತೀನಿ ಅಂತಂದ್ರು ಯಾರಿಗೂ ಕೊಡ್ತಾ ಇಲ್ಲ. ಕೇಳಿದ್ರೆ ಬೋಂಡಾ ಮಾರಿ ಅನ್ನೋದು. ಎಲ್ಲ ಓದ್ ಡಿಗ್ರಿ ಓದಿರಲ್ಲ ಬೋಂಡಾ ಮಾರಂಗಿದ್ದೀರಿ, ಏನಕ್ಕೆ ಓದ್ಬೇಕು ಸರ್? ಏನಕ್ಕೆ ಓದ್ಬೇಕು ಹೇಳಿ? ಅವ್ರು ಸರ್ಕಾರದಲ್ಲಿ ಇದ್ದಾಗ ಹಿಂದೆ ಆ ಎಣ್ಣೆ ಪ್ರತಿಯೊಂದು ಪೆಟ್ರೋಲು ಎಲ್ಲ ಎಷ್ಟು ರೇಟ್ ಆಗಿದೆ ಹೇಳಿ? ಇವಾಗ ಎಷ್ಟಿದೆ? ಇವಾಗ ಎಷ್ಟಿದೆ? ಗ್ಯಾಸ್ ಬೆಲೆ ಎಷ್ಟಿದೆ? ಪ್ರತಿಯೊಂದು ಕೂಡ ಬಡವರಿಗೆ ರೈತರಿಗೆ ಯಾವ್ದೇ ತರದಲ್ಲೂ ಕೂಡ ಅಮೌಂಟ್ ಕೈಗೆಟಕ ತರದಲ್ಲಿ ಇಲ್ಲ. ಈಗ ಚಿನ್ನ ಕಮ್ಮಿ ಮಾಡಿರ್ಬೋದು, ಆಯ್ತಾ? ಮೊದಲು ಎಷ್ಟಿತ್ತು? ಅದು ಎಷ್ಟಿತ್ತು ಹೇಳಿ? ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳು ಅವಾಗೆಲ್ಲ ಎಷ್ಟಿತ್ತು, ಇವಾಗ ಎಷ್ಟಿದೆ? ಅದೇ ತರ ಮಾಡ್ಕೊಂಡ್ರೆ ಜನಗಳು ಬದುಕದ್ ಹೆಂಗೆ, ರೈತರು ಬದುಕದ್ ಹೆಂಗೆ? ಈಗ ಆರ್ ಸಾವಿರದ ಇನ್ನೂರು ಪಂಚಾಯತಿಗಳು ಸಮಥಿಂಗ್ ಬರ್ತದೆ ಇಡೀ ನಮ್ಮ ರಾಜ್ಯದಲ್ಲಿ ಅನ್ಕೊಳ್ಳಿ. ಆ ಉದ್ದೇಶದಿಂದ ಅದೇನ್ ಅಮೌಂಟ್ ಬರ್ಬೇಕಿತ್ತು ಕೇಂದ್ರ ಸರ್ಕಾರದಿಂದ, ಆ ಅಮೌಂಟ್ ಅನ್ನ ಇವರು ತಡೆ ಹಿಡ್ದಿದ್ದಾರೆ. ಅಂದ್ರೆ ಇಲ್ಲಿ ತೀರ್ಮಾನ ತಗೊಳ್ತಾ ಇದ್ರು ಪಂಚಾಯತಿಲಿ ಎಲ್ಲಾ ಮುಖಂಡರುಗಳು ಪಂಚಾಯತ್ ಕೂರ್ಸಿ. ಇವಾಗ ಅದಿಲ್ಲ, ಈಗ ಡೈರೆಕ್ಟ್ ಡೆಲ್ಲಿಯಿಂದಾನೇ ತೀರ್ಮಾನ ಮಾಡಿ ಕೊಡ್ಬೇಕಂತೆ. ಅದೇನಕ್ಕೆ? ಈಗ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು, ಈಗ ಅದನ್ನ ರಾಜ್ಯ ಸರ್ಕಾರಕ್ಕೆ ಫಾರ್ಟಿ ಸಿಕ್ಸ್ಟಿ ಪರ್ಸೆಂಟ್ ಲೆಕ್ಕಾಚಾರ ಮಾತಾಡ್ಬಿಟ್ಟಿದ್ದಾರೆ. ಅದು ಜನಗಳಿಗೆ ಕೊಡೋಂತ ಕೆಲಸಗಳನ್ನ ಯಾವ್ದೇ ತರದಲ್ಲಿ ಮಾಡ್ತಿಲ್ಲ. ಮತ್ತೆ ಚರಂಡಿ ವ್ಯವಸ್ಥೆ ಆಗ್ಬೋದು, ಒಂದು ರೋಡ್ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ಕೂಡ ಗ್ರಾಮ ಪಂಚಾಯತಿಲಿ ಆಗ್ಬೇಕಾಗಿತ್ತು. ಇವ್ರು ಆ ಕೆಲಸ ಮಾಡಲ್ಲ. ಜನಗಳಿಗೆ ಬರೀ ತುಪ್ಪ ಸವರ್ಬಿಟ್ಟು ಲೆಕ್ಕಕ್ಕಾಗದ ರೀತಿ ಮಾಡೋ ಕೆಲಸಗಳು ಇವ್ರು. ಮೋದಿ ಅವರು ಸುಮ್ನೆ ನಾನು ಹೇಳ್ಕೊಳ್ಳೋದಕ್ಕೆ ಅಚ್ಚೇ ದಿನ ಆಯೋಗ ಅಂತಾರೆ. ಅಚ್ಚೇ ದಿನ ಆಯೋಗ ಅಲ್ಲ ಅದು, ಅಚ್ಚೇ ದಿನ ದುರಾದೃಷ್ಟ ಅಂತ ಹೇಳ್ಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವು ಪ್ರತಿದಿನ ಸರ್ ಕಣ್ಣಲ್ಲಿ ನೋಡ್ತಾರೆ ಸರ್, ಅವ್ರಿಗೇನ್ ಕೂತಿರ್ತಾರ, ಡೆಲ್ಲಿಲಿ ಇರ್ತಾರೆ. ಇಲ್ಲಿ ಬಂದು ಹಳ್ಳಿ ಕಡೆ ವಾಸ್ತವವಾಗಿ ನೋಡ್ಬೇಕು. ಇಲ್ಲಿ ನೋಡಿದಾಗ ಪ್ರತಿಯೊಬ್ಬರು ಕೂಲಿ ಕಾರ್ಮಿಕರು ಎಷ್ಟು ಸಂಕಟ ಪಡ್ತಾರೆ ಅಂತ ಅನ್ನೋದ, ಹೌದಲ್ವಾ? ಈ ಒಂದು ವಿಚಾರದಲ್ಲಿ ಅವ್ರೇನು ನರೇಗಾ ಅಂತ ಇದ್ ಮಾಡಿದ್ದಾರೆ, ಆ ಇದನ್ನ ವಾಪಸ್ ತೆಗಿಬೇಕು. ನಮ್ದೇನಿದೆ ನಮ್ದು ಕೊಡ್ಬೇಕು. ಗಾಂಧೀಜಿ ಅವರು ಪರ್ಮನೆಂಟ್ ಆಗಿರ್ಬೇಕು. ಅವ್ರು ಇಟ್ಕೊಳ್ಳಿ ಸರ್, ಪ್ರೈವೇಟ್ ಅವ್ರು ಏನೇ ಉದ್ದೇಶ ಮಾಡ್ಕೊಂಡು ಅವ್ರು ಏನೋ ಮಾಡ್ಕೊಳ್ಳಿ. ಇವ್ರು ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಗಾಂಧೀಜಿ ಅವರು ವಂಶ, ಅವ್ರ ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನೇ ಒತ್ತ ಇಟ್ಟಿದ್ದಾರೆ, ಆಯ್ತಾ? ಈ ಮೋದಿ ಅವ್ರು ಏನ್ ಇಟ್ಟಿದ್ದಾರೆ ಸರ್? ಏನ್ ದೇಶಕ್ಕೋಸ್ಕರ ಏನ್ ಮಾಡಿದಾರೆ? ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
ಇವತ್ತಿನ ದಿವಸ ನರೇಗಾ ಯೋಜನೆಯ ಸ್ಕೀಮನ್ನು ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಕ್ಯಾನ್ಸಲ್ ಮಾಡಿ ಇವತ್ತಿನ ದಿವಸ ಪ್ರತಿಯೊಂದು ಹಳ್ಳಿಯಲ್ಲಿರೋಂಥ ಪ್ರತಿಯೊಬ್ಬರಿಗೂ ಅನಾನುಕೂಲ ಆಗ್ತಿದೆ. ಹಿಂದೆ ಇದ್ದಂತ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನರೇಗಾ ಸ್ಕೀಮಿಂದ ಪ್ರತಿಯೊಂದು ಹಳ್ಳಿಯಲ್ಲೂ ಉಪಯೋಗ ಆಯ್ತಿತ್ತು. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಯಾವುದೇ ತರ ಕೆಲಸ ಕಾರ್ಯಗಳಾಗ್ಬೇಕಂತಂದ್ರು ಆ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯಲ್ಲೇ ಕೆಲಸಗಳಾಗ್ತಾ ಇತ್ತು. ಇವತ್ತು ದಿವಸ ಈ ನರೇಗಾ ಯೋಜನೆ ಸ್ಕೀಮ್ ಕ್ಯಾನ್ಸಲ್ ಮಾಡಿದ ತಕ್ಷಣ ಆ, ಕೇಂದ್ರ ಸರ್ಕಾರದವರು ಏನ್ ಹೇಳ್ತಾರೋ ಅದೇ ತರ ರಾಜ್ಯ ಸರ್ಕಾರದವರು ಕೇಳ್ಬೇಕಾದ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಈ ಸ್ಕೀಮ್ ನ ಕ್ಯಾನ್ಸಲ್ ಮಾಡಿ ನರೇಗಾ ಸ್ಕೀಮ್ ನ ಮುಂದುವರ್ಸ್ಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸ್ತೀನಿ.